ಕಲ್ಯಾಣ ಕರ್ನಾಟಕದ ರಕ್ತ–ಗರ್ಜನೆಯ ಕಥೆ – ಭಾಗ 2. ಅದೆಲ್ಲಾ ಮುಗಿದು ಹೋದಂತೆ ಕಂಡರೂ, ಈ ನೆಲದ ಕತ್ತಲೆಯ ಶಾಪ ಇನ್ನೂ ತನ್ನ ನೆರಳನ್ನು ಬೀರುತ್ತಲೇ ಇತ್ತು. ಮುಕ್ತಿಯ ಹೆಸರಿನಲ್ಲಿ ಬಂದ ಹೊಸ ಆಡಳಿತಗಳು ನೂತನ ಹೋರಾಟಗಳಿಗೆ ಹೊತ್ತೊಯ್ಯುವ ಬೀಜವಾಗಿಬಿಟ್ಟವು. ಸ್ವಾತಂತ್ರ್ಯದ ನೆರಳು. 1948ರ ಪೊಲೀಸ್ ಆ್ಯಕ್ಷನ್ ನಂತರ ಹೈದರಾಬಾದ್ ಸಂಸ್ಥಾನದ ಸೇನೆ ಹಿಂತಿರುಗಿದರೂ, ಹಳ್ಳಿಗಳಲ್ಲಿ ರಜಾಕಾರ್ ದಾಳಿಯ ಗಾಯಗಳು ಕಚ್ಚಿದಂತೆ ಉಳಿದವು. ಅನೇಕ ಮನೆಗಳ ಮೆಟ್ಟಿಲಿನ ಕೆಳಗೆ ಇನ್ನೂ ರಕ್ತದ ಮಚ್ಚೆ. ಪಿತೃಗಳ ಬಾಯಲ್ಲಿ ಒಂದೇ ನಿಟ್ಟುಸಿರು: ರಾಜ ಬದಲಾಗಿದ್ರು, ಹಿಂಸೆ ಬದಲಾಗಲಿಲ್ಲ. ಹೊಸ ಸರ್ಕಾರ ಬಂದರೂ ತೆರಿಗೆ, ಜಮೀನಿನ ಕಾನೂನು, ಭೂಮಿಹೀನ ರೈತರ ಕಷ್ಟ ಎಲ್ಲವೂ ಅದೇ. ರಾತ್ರಿಯಲ್ಲಿ ಹೊಲಗದ್ದೆಗಳಲ್ಲಿ ಜೋಳದ ಗಿಡಗಳು ಕದಿಯುತ್ತಿದ್ದರೆ ಅದು ಗಾಳಿಯಲ್ಲ, ಅಸಮಾಧಾನದ ಕಿರುಚು. ದಾರಿದ್ರ್ಯದ ಕಲ್ಲುಗೋಡೆ. 1950-60ರ ದಶಕ. ಅನಾವೃಷ್ಟಿ, ಬರಗಾಲ, ಬೆಲೆ ಏರಿಕೆ. ಬಸವಕಲ್ಯಾಣ, ಬೀದರ, ಯಾದಗಿರಿ, ಗೂರ ಹಳ್ಳಿಗಳಲ್ಲಿ ಮಕ್ಕಳ ಹೊಟ್ಟೆಗಿಂಡಿನ ಶಬ್ದವೇ ಬೆಳಗಿನ ಅಲಾರಂ. ಮಹಿಳೆಯರು ಬಣವಾಳಕ್ಕೆ ತಲೆಬಾಗಬೇಕಾದ ದುರಂತ. ಮಣ್ಣು ನಮ್ಮದು, ಆದರೆ ಅನ್ನವಿಲ್ಲ ಎನ್ನುವ ವಿಕೃತ ವಾಸ್ತವ. ಬಂಡಾಯದ ಬೀಜ ಇಲ್ಲಿ ಮತ್ತೊಮ್ಮೆ ಹಸುರಾಯಿತು. ರೈತ ಸಂಘಗಳು, ಕಾರ್ಮಿಕ ದಂಡುಗಳು ಚಳುವಳಿ ಹಮ್ಮಿಕೊಂಡವು. ಬೆಳೆ ನಾಶವಾದರೂ ಮನದ ಉರಿ ನಾಶವಾಗಲಿಲ್ಲ. ಭಾಷಾ ಪುನರ್ವ್ಯವಸ್ಥೆ ಓ ಹೊಸ ಕದನ. ಕನ್ನಡನಾಡು ಒಗ್ಗೂಡಿಸುವ ಹೋರಾಟದ ಗಾಳಿ 1956ರಲ್ಲಿ ಬಿರುಗಾಳಿ ಆಯಿತು. ಮರಾಠ ಪ್ರಾಂತ್ಯಗಳೊಂದಿಗೆ ಗಡಿಚರ್ಚೆ, ಬಳ್ಳಾರಿ ಹುಬ್ಬಳ್ಳಿ ನಡುವಿನ ತಾಂಡವ, ಇವು ಸಾಮಾನ್ಯ ಜನರ ಮನದಲ್ಲಿ ಹೊಸ ಕಲ್ಲು ಎಸೆದವು. ಕಲ್ಯಾಣ ಕರ್ನಾಟಕ ಕನ್ನಡದ ಹೃದಯವೋ ಅಥವಾ ಮರಾಠರ ದಾಹದ ಭೂಮಿಯೋ ಎಂಬ ಕಚಗುಳಿಯೇ ಜನರಿಗೆ ನೋವು. 70-80ರ ದಶಕದ ಅಲೆ. ಸಮಾಜದ ಅತಳದಲ್ಲಿ ಕುಳಿತಿದ್ದವರು, ದಲಿತರು, ಭೂಮಿಹೀನರು ತಲೆ ಎತ್ತಲು ಪ್ರಾರಂಭಿಸಿದರು. ಬಸವೇಶ್ವರರ ವಚನಗಳ ಜ್ವಾಲೆ ಮತ್ತೆ ಹೊತ್ತಿತು. ಜಾತಿ ಭೂಮಿ ದಾಸ್ಯಕ್ಕೆ ಅಣಕ ಎನ್ನುವ ಘೋಷಣೆ ಗಲ್ಲಿಯ ಗಲ್ಲಿಯಲ್ಲಿ. ಈ ಹೋರಾಟವನ್ನು ನಿಲ್ಲಿಸಲು ಅಧಿಕಾರಿಗಳು ಕೆಲವೊಮ್ಮೆ ಗುಂಡು ಹಿಡಿದರು, ಕೆಲವೊಮ್ಮೆ ನಿಗೂಢ ದಂಡನೆ. ಆದರೂ ಪ್ರತಿಯೊಂದು ಶವವೂ ಮತ್ತೊಂದು ಕಿಡಿ. ಕೈಗಾರಿಕಾ ಕನಸು, ಹಸಿವಿನ ವಾಸ್ತವ. 90ರ ದಶಕದ ಲಿಬರಲೈಸೇಷನ್, ಹೊಸ ಕಾರ್ಖಾನೆಗಳ ಭರವಸೆ. ಕಿನ್ನಳ್ಳಿ ರೈಲು ಹಳಿ, ರಾಯಚೂರಿನ ತಾಪಮಾನ ವಿದ್ಯುತ್, ಬೀದರಿನ ಕೈಗಾರಿಕಾ ಪಾರ್ಕ್ ಎಲ್ಲವೂ ಕಾಗದದ ಮೇಲೆ. ಗ್ರಾಮದ ಯುವಕರು ಕೆಲಸಕ್ಕಾಗಿ ಬೆಂಗಳೂರು, ಮುಂಬೈಗೆಲೆಯೂ ಹೋದರು. ಹೆಣ್ಣುಮಕ್ಕಳು ನಗರದಲ್ಲಿ ಕಿಂಚಿತ್ ಜಾಸ್ತಿ ಸಂಬಳಕ್ಕಾಗಿ ಕಠಿಣ ಕಾರ್ಖಾನೆಗಳಲ್ಲಿ. ಹಳ್ಳಿಗಳು ಹಳೆಯ ಗಾಯಗಳೊಂದಿಗೆ ಬತ್ತಿಹೋದ ನೆಲ.
ಕಲ್ಯಾಣ ಕರ್ನಾಟಕ ಚಳವಳಿಯ ಗರ್ಜನೆ. 2000ರ ದಶಕದ ಆರಂಭ. ವರ್ಷಗಳ ನಿರ್ಲಕ್ಷ್ಯವನ್ನು ಹೊತ್ತ ಕೊಂಡ ಜನ ವಿಶೇಷ ಸ್ಥಾನಮಾನಕ್ಕೆ ಆಗ್ರಹಿಸಿದರು. ಬೀದರದಿಂದ ಬಳ್ಳಾರಿವರೆಗೆ ಸಾವಿರಾರು ರೈತರು, ವಿದ್ಯಾರ್ಥಿಗಳು ಹೋರಾಟಕ್ಕೆ ಹೊರಟರು. ವೈವಿಧ್ಯದಲ್ಲಿ ಏಕತೆ ಎನ್ನುವ ಘೋಷಣೆ, ಆದರೆ ಕೋಪದ ತೀವ್ರತೆ ಭೂಮಿಯ ನಡುಗುವಷ್ಟು. ಕಾವಲು ನಿಂತ ಪೊಲೀಸರು, ಗದ್ದಲದ ಮೆರವಣಿಗೆಗಳು, ಈ ನೆಲ ಮತ್ತೆ ಬಿಸಿ ರಕ್ತದಿಂದ ನೆನೆಸಿತು. 2019ರಲ್ಲಿ ಕೊನೆಗೂ ಕಲ್ಯಾಣ Karnataka ಎಂಬ ಅಧಿಕೃತ ಮುದ್ರೆ.
Kalyana Karnataka region declared.
ವಿಶೇಷ ಅಭಿವೃದ್ಧಿ ಮಂಡಳಿ, ಹೆಚ್ಚುವರಿ ಅನುದಾನಗಳ ವಾಗ್ದಾನ. ಆದರೂ ಜನರು ಕೇಳಿದರು, ಮುದ್ರೆಯ ಹೂವು ಹೊಳೆಯುವುದೇ, ಇಲ್ಲವೇ ಮತ್ತೊಂದು ಕಾಗದದ ಸುಳ್ಳೋ? ಇಂದಿನ ಶಾಪ ನಾಳೆಯ ಶಪಥ. ಇಂದು ಡಿಜಿಟಲ್ ಯುಗದಲ್ಲಿ ಸಹ ಕಲ್ಯಾಣ ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ ಹಳೆಯ ಕೂಗು ಜೀವಂತ. ಕೆಲವೆಡೆ ಸ್ವಚ್ಛ ನೀರಿಲ್ಲ, ಕೆಲವೆಡೆ ಉದ್ಯೋಗವಿಲ್ಲ. ಮಕ್ಕಳು ಹೊಸ ಶಾಲೆಗಳಲ್ಲಿ ಓದಿದರೂ ಅಜ್ಜಿಯ ಕತೆಗಳಲ್ಲಿ ಇನ್ನೂ ಕತ್ತಲೆಯ ಬೂದಿ. ಆದರೆ ಈ ನೆಲದ ರಕ್ತದ ವಚನ ಹೀಗೆ ಹೇಳುತ್ತದೆ: ಕತ್ತಲಲ್ಲಿ ಹುಟ್ಟಿದರೂ ಬೆಳಕಿಗಾಗಿ ಹೋರಾಟ ನಿಲ್ಲದು. ರಾಜರ ಕತ್ತಿ, ನಾಯಕರ ಸುಳ್ಳು ಯಾವುದೂ ನಮ್ಮ ಬೆನ್ನು ಒಡೆಯಲಾರದು. ಕೊನೆಯ ನೋಟ. ಕಲ್ಯಾಣ ಕರ್ನಾಟಕ ಇತಿಹಾಸ ಎಂದರೆ ಕೇವಲ ಪುರಾತನ ವಂಶಗಳ ಪಟ್ಟಿ ಅಲ್ಲ, ಅದು ಶತಮಾನಗಳ ನಿರಂತರ ಹೋರಾಟದ ಹೂವಿನಂತೆ. ರಕ್ತದಿಂದ ಕೆಂಪಾದರೂ ಪ್ರತಿಯೊಂದು ಹೂವು ಗಾಳಿಯಲ್ಲಿ ಘೋಷಿಸುವ ಶಪಥ: ನ್ಯಾಯ ಸಿಗುವವರೆಗೂ ಈ ಮಣ್ಣು ನಿಶ್ಚಲವಾಗದು. ನನ್ನ ಆತ್ಮೀಯ ಗೆಳೆಯರೇ ಹಾಗೂ ಗೆಳತಿಯರೇ, ನಾನು ಈ ಒಂದು ವಿಡಿಯೋ ರೆಡಿ ಮಾಡಲು ತುಂಬ ಕಷ್ಟಪಟ್ಟಿದ್ದೇನೆ. ತಪ್ಪದೆ ಈ ಒಂದು ವಿಡಿಯೋ ನೋಡುತ್ತಿರುವ ನೀವೆಲ್ಲರೂ ನನ್ನ ಈ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಮತ್ತು ವಿಡಿಯೋದಲ್ಲಿ ನಿಮ್ಮ ಅನುಭವ ಹೇಗಿತ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಧನ್ಯವಾದಗಳು.